ಜಗಜ್ಯೋತಿ ಬಸವಣ್ಣನವರಿಗೆ, ಸಾಂಸ್ಕೃತಿಕ ನಾಯಕ ಬಸವಣ್ಣನವರಿಗೆ ಧಿಕ್ಕಾರ, ವಚನ ದರ್ಶನಕ್ಕೆ ಧಿಕ್ಕಾರ, ಧಿಕ್ಕಾರ.
ವಚನದ ವಿರೂಪಗೊಳಿಸಿರುವ ಭ್ರಷ್ಟ ಭ್ರಷ್ಟ ಅವರಿಗೆ
ಧಿಕ್ಕಾರ.
ಹಣ.
ನನ್ನ ಮನೆ ಅನ್ನ ತಿಂದು ಬೇರೆ ಮನೆ ಕೆಲಸ ಮಾಡ ನಾಯಿ ತರ ಇದ್ದ ಸ್ವಾಮೀಜಿಗಳಿಗೆ, ಬಿಸ್ಕಿಟ್ ಹಾಕುವ ಬಿಸ್ಕಿಟ್ಗೆ ಆಸೆ ಪಟ್ಟಿ ಹೋಗಿ ಬಾಯಿ ತಿಂದು ತಿನ್ನುವ ಮಠಾಧೀಶರಿಗೆ, ಲಿಂಗಾಯತ ಧರ್ಮದ ಆಸ್ತಿ ಹಣ ಬಟ್ಟೆ ಎಲ್ಲ ತಿಂದು ಇನ್ನೊಬ್ಬನಿಗೆ ಮನೆ ಹಾಳು ಮಾಡೋ ಕೆಲಸ ಲಿಂಗ ಲಿಂಗಾಯತ ಮಠಾಧೀಶರಿಗೆ,
ಧಿಕ್ಕಾರ,
ಶರಣಗಳಿಗೆ
ಧಿಕ್ಕಾರ. ವಚನವರಿಗೆ.
ಸಮುದಾಯಕ್ಕೆ, ಶರಣರನ್ನ ಮರಣ ಮಾನವ ಎಂದು ಶರಣರ ಕೊಲೆಗೈದ ಸಮುದಾಯಕ್ಕೆ.
ತರ್ಕದ ಬೆನ್ನಬಾರನೆತ್ತುವೆ, ಆಗದ ಆಗಮದ ಮೂಗ ಕೊಯ್ಯುವೆ ಅಂತ ಹೇಳಿ ಎಲ್ಲವನ್ನು ಕೂಡ ಧಿಕ್ಕರಿಸಿ ಅಚ್ಚ ಕನ್ನಡದಲ್ಲಿ ಬಸವಣ್ಣನವರು ವಚನಗಳನ್ನ ಎಲ್ಲರಿಗೂ ಅರ್ಥವಾಗುವ ರೀತಿಯಲ್ಲಿ ಬರೆದಿರ್ತಕ್ಕಂಥದ್ದು ವಚನ ಸಾಹಿತ್ಯ. ಅಂತಹ ವಚನ ಸಾಹಿತ್ಯದ ಮುಖಾಂತರವಾಗಿ ಬಸವಣ್ಣನವರು ಮೂಢನಂಬಿಕೆ, ಕಂದಾಚಾರಗಳನ್ನೆಲ್ಲವನ್ನ ಕೂಡ ತಿರಸ್ಕರಿಸಿದ್ರು ಬಸವಣ್ಣನವರು.
ಮೂಲಭೂತವಾದಿಗಳು, ಲಿಂಗಿ ಬ್ರಾಹ್ಮಣರ ಹುನ್ನಾರ, ಇವೆಲ್ಲರ ಜೊತೆಗೆ ಈಗಾಗಲೇ ಅಡ್ಡಪಲ್ಲಕ್ಕಿ ಮೇಲೆ ಉದ್ದುದ್ದ ಕೂತ್ಕೊಂಡು ಮೆರವಣಿಗೆ ಹೋಗ್ತಕ್ಕಂಥ ಈ ಭ್ರಷ್ಟ ಪೀಠಾಧಿಪತಿಗಳು ಇವತ್ತು ಒಳಗನೆ ಕುಮ್ಮಕ್ಕು ಕೊಟ್ಟು ಈ ರೀತಿಯಾಗಿ ಬಸವಣ್ಣವ್ರನ್ನ ಚಿತ್ರಿಸೋದು ಇದೆಯಲ್ಲ, ಅದು ಅತ್ಯಂತ ಖಂಡನೀಯವಾಗಿರ್ತಕ್ಕಂಥದ್ದು. ನಿಜವಾಗ್ಲೂ ಕೂಡ ಯಾರೋ ಒಬ್ಬ ಬ್ರಾಹ್ಮಣ ಮಠಾಧೀಶನ ಥರ ಚಿತ್ರ ಚಿತ್ರಿಸಿ ಇವತ್ತು ಇಡೀ ಒಂದು ಲಿಂಗಾಯತ ಮಠಗಳಿಗೆ ಅವಮಾನ ಮಾಡ್ತಿರ್ತಕ್ಕಂಥ ಈ ಒಂದು ಚಿತ್ರವನ್ನು ನೋಡಿದಾಗ ನಿಜವಾಗ್ಲೂ ಕೂಡ ಮನಸ್ಸಿಗೆ ವ್ಯಥೆ ಆಗುತ್ತೆ.
ಲಿಂಗ ಇರಬೇಕು, ಮತ್ತೆ ಅವನ ಹಿಂದೆ ಸಟಸ್ಥಲವಾಗಿರ್ತಕ್ಕಂತಹ ಒಂದು ಷಟ್ಕೋನವಾಗಿರ್ತಕ್ಕಂತಹ ಚಿತ್ರ ಇರಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ವಾಮ ಚಿತ್ರದ ಗುರುತಿದೆ, ಇಲ್ಲೆಲ್ಲೋ ಸೈಡಲ್ಲಿ ಬಿಲ್ಲು ಬಾಣದ ಒಂದು ಗುರುತಿರ್ತಕ್ಕಂಥದ್ದು. ಅಂದ್ರೆ ಬಸವಾದಿ ಶರಣರದ್ದು ಬಿಲ್ಲು ಬಾಣದ ಒಂದು ಪರಂಪರೆಯಲ್ಲ, ಬಸವಾದಿ ಶರಣರದು ಕಾಯಕ ಮತ್ತು ದಾಸೋಹ ಮತ್ತು ಇಷ್ಟಲಿಂಗ ಸಂಸ್ಕೃತಿಯನ್ನ ಕೊಟ್ಟಂತರು ಬಸವಾದಿ ಶಿವಶರಣರು. ಯಾವಾಗಲೂ ಕೂಡ ಒಬ್ಬ ಸಾಧಕ ಇಷ್ಟಲಿಂಗವನ್ನ ಕರಸ್ಥಲದಲ್ಲಿ ಇಟ್ಕೊಂಡು ಯೋಗವನ್ನ ಮಾಡ್ ಈ ರೀತಿ ಅಲ್ಲ ಅಂತಕ್ಕಂಥದ್ದನ್ನ ನಾವೆಲ್ಲರೂ ತಿಳ್ಕೋಬೇಕು. ಕೊರಡಲ್ಲಿ ಯಾವಾಗಲೂ ಕೂಡ ಶರಣರು ರುದ್ರಾಕ್ಷಿಯನ್ನ ಧರಿಸಿರ್ತಾರೆ. ಅವರು ಈ ಒಂದು ತುಳಸಿ ಮಣಿಮಾಲೆಯನ್ನೆಲ್ಲ ಅಂತಕ್ಕಂಥದ್ದನ್ನು ತಿಳ್ಕೋಬೇಕು.
ಗಳಿಗೆ ಮತ್ತು ಎಲ್ಲ ಬಸವಪರ ಸಂಘಟನೆಗಳಿಗೆ ಎಲ್ಲರಿಗೂ ಶರಣ ಶರಣಾರ್ಥಿ.
ಈ ಬುಕ್ಕಿನ ವಿರೋಧ ಏನಂತಂದ್ರೆ, ಬುಕ್ಕಿನ ವಿರುದ್ಧ ನಮಗಲ್ಲ, ನಮ್ಮ ವಿರುದ್ಧ ಒಳಗಡೆ ಇರ್ತಕ್ಕಂತಹ ಕಂದಾಚಾರ, ಮೌಢ್ಯ, ಮೂಢನಂಬಿಕೆ ಅದ್ರ ವಿರುದ್ಧ ವಚನ ಸಾಹಿತ್ಯವನ್ನು ತಿರುಚಿ ಅದು ತಪ್ಪು ತಪ್ಪು ಆಗಿ ಸಮಾಜಕ್ಕೆ ಸಂದೇಶ ಕೊಡೋದು ಅವ್ರ ಹುನ್ನಾರ ಆಗಿದೆ. ಈ ಮತ್ತೆ ಇಲ್ಲಿ ನೋಡಿ, ಇದು ವಾಮಾಚಾರದ ಸಿಂಬಲು, ಮತ್ತೆ ಬಸವಣ್ಣಗೆ ಅಂದ ಇಲ್ಲಿ ಮೂ ಮೀಸೆ ಬೋಡಿಸಿದ್ದಾರೆ. ಈ ಲಿಂಗ ಇದೆ ಅಲ್ವಾ, ಲಿಂಗ ಲಿಂಗ ಹತ್ರ ಯಾವತ್ತೂ ಕೂಡ ಎದೆ ಲಿಂಗ ಇರಲ್ಲ, ಎದೆ ಮೇಲೆ ಲಿಂಗ ಇರುತ್ತೆ. ಅದು ಇಷ್ಟಲಿಂಗ ಮಾಡಕ ಅದನ್ನು ಇದು ಮಾಡಿದರೆ ಧ್ಯಾನ ಕುಂತಾಗಿ ಯೋಗಿ ಧ್ಯಾನ ನಮ್ದು ಬರಲ್ಲ, ನಮ್ದು ಲಿಂಗ ಶಿವಲಿಂಗ ಧ್ಯಾನ ಬರುತ್ತೆ. ಆಮೇಲೆ ಬುಕ್ ಮುಂದೆ ಇಟ್ಟಿದ್ದಾರೆ, ಬುಕ್ಕು ಕಣ್ಮುಚ್ಚಿ ಯಾರು ಓದಲ್ಲ, ಕಣ್ತೆರೆದು ಓದಬೇಕಾಗತ್ತೆ. ಈಗ ಈ ಬುಕ್ ಬಿಡುಗಡೆ ಮಾಡ್ತಕ್ಕಂತಹ ಸ್ವಾಮಿಗಳು ಯಾರಿದ್ದಾರೆ? ಆ ರಾಮ ಬಾಣ ನಮ್ದಿಲ್ಲ. ರಾಮ ಬಾಣ ಸಿಂಬಲ್ ಏನದ ಅಂತಂದ್ರೆ, ಇದು ಲಿಂಗಾಯತರು ಹೊಡ್ಯಕ್ಕಂತ ಹೇಳ್ಬಿಟ್ಟು ತಗೊಂಡಿದ್ರು, ಅಥವಾ ಬಸವ ತತ್ವಕ್ಕೆ ಹೊಡಿಬೇಕಂತ ತಗೊಂಡಿದ್ರು, ಅಥವಾ ಬಸವ ತತ್ವ ಸಂಹಾರ ಮಾಡುವ ವಚನ ಸಾಹಿತ್ಯ ಬಸವ
ಸರ್, ನಿಮ್ಮ
ಜಾತಿ ವಿರುದ್ಧ ಇಲ್ಲ, ಬುಕ್ ವಿರುದ್ಧ, ಬುಕ್ ವಿರುದ್ಧ ಇದೆ ನಮಗೆ, ಜಾತಿ ವಿರುದ್ಧ ಇಲ್ಲ. ಇಲ್ಲಿ ನೋಡ್ರಿ, ಜಾತಿ ಜಾತಿ ವಿರುದ್ಧ ಅಲ್ಲ. ಈ ಬುಕ್ ಈ ಬುಕ್ ಬರ್ದವರು ಮತ್ತೆ ಬುಕ್ ಇಲ್ಲಿ ಹಿಂದಿರ್ತಕ್ಕಂಥ ಕೈವಾಡಗಳು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನ ಕೂಡ ಗಡಿಪಾರು ಮಾಡಿದಂತ ಸಮುದಾಯ, ಬಸವಣ್ಣನ ಕೂಡ ಗಡಿಪಾರು ಮಾಡಿದಂತ ಸಮುದಾಯ, ಈ ಬುಕ್ ಬರ್ದಂತ ಈಗ ಬರ್ದವ್ರು ಹಿಂದ್ಗಡೆ ಇರ್ತಕ್ಕಂಥ ಸಮುದಾಯ, ಬಸವಣ್ಣನ ಜೊತೆಗಿರ್ತ ಶರಣರನ್ನು ಕೊಲೆಗಾಡು ಮಾಡಿದಂತ ಸಮುದಾಯ ತಿಳಿ ಲಿಂಗಾಯತ ತಿಳಿಬೇಕು ಗೊತ್ತಾ ಇಲ್ಲಿ ಏನಾಗಿದೆ, ಯಾಕೆ ಈ ತರ ವಚನ ಇದು ಮಾಡ್ತಾರೆ, ಹಾಳು ಮಾಡ್ತಾರೆ ಅಂತೇಳಿ ಪ್ರತಿಯೊಬ್ಬ ತಿಳಿ ಗಮನ ತಂದಿದ್ದೀವಿ. ಇದ್ರ ಮೇಲೆ ಕಾನೂನಾತ್ಮಕ ನಾವು ಹೋರಾಟ ಮಾಡಕ್ಕೆ, ಕೇಸ್ ಬುಕ್ ಮಾಡಕ್ಕೆಲ್ಲ ರೆಡಿ ಮಾಡಿದೀವಿ. ಮತ್ತೆ ಸರ್ಕಾರಕ್ಕೂ ನಾವು ಮುನ್ನೆಚ್ಚರಿಕೆ ಕೊಟ್ಟಿದ್ದೀವಿ. ಮತ್ತೆ ನಿಮ್ಮ ಮುಖಾಂತರ ಸರ್ಕಾರಕ್ಕೆ ನಾವು ಮನವಿ ಕೂಡ ಮಾಡ್ಕೊಂಡಿದ್ದೀವಿ ಪ್ರೆಸ್ ಮೀಟ್ ಅಲ್ಲಿ.
ಈಗ
ಇದು ಬ್ಯಾನ್ ಆಗೋರ್ಗು ನಾವು ಬಿಡೋದಿಲ್ಲ. ಇದು ದೊಡ್ಡ ಪ್ರಮಾಣದಲ್ಲಿ ರಾಜ್ಯದಂತ ಎಲ್ಲ ಕಡೆ ಎಲ್ಲಾದ್ರೂ ಬ್ಯಾನ್ ಆಗ್ಬರೋ ಬಿಡೋದಿಲ್ಲ.
ಧಿಕ್ಕಾರ ಧಿಕ್ಕಾರ, ಸಂಪಾದಕ ಮಂಡಳಿಗೆ ಧಿಕ್ಕಾರ, ಸಂಪಾದಕ ಮಂಡಳಿಗೆ ಧಿಕ್ಕಾರ.
ಜನಗಳನ್ನು ಹಾಳು ಮಾಡುವ ಹುನ್ನಾರ ಇಟ್ಟಿದವರಿಗೆ ಸತತ ಬಸವ ತತ್ವದ ಮೇಲೆ ಬರ್ತಕ್ಕಂತಹ ಮನುವಾದಿಗಳಿಗೆ ಒಂಬೈನೂರರಿಂದ ಪಕ್ಕ ಲಿಂಗಾಯತರು ಯಾವುದೇ ಕಾರಣಕ್ಕೂ ಮನುವಾದಿಗಳ ಮಾತಿಗೆ ಜಗ್ಗುವುದಿಲ್ಲ. ಹಣದ ಕೈಗಳ ನಮ್ಮ ಎಷ್ಟೇ ದಬ್ಬಳಿಕೆ ಮಾಡ್ರಿ ಹೆದರುವುದಿಲ್ಲ. ಕೆಲವು ಅವಿವೇಕಿ ಸ್ವಾಮಿಗಳು ಲಿಂಗಾಯತ ಮಠಾಧೀಶರು ಈ ವಚನ ಪ್ರದರ್ಶನಕ್ಕೆ ಬೆಂಬಲ ಕೊಟ್ಟಿದ್ರಿಗೆ ಧಿಕ್ಕಾರ.